ಏ ನಿಮ್ಮವನು ಏಳರ ಕುಡ್ದವನ ಅದಲ್ಲ, ಹೇಳ ಮಟ್ಟ ಕೇಳು. ಎಣ್ಣೆ ಗಿಣ್ಣಿ ಏನಿಲ್ಲಪ್ಪ. ಅದ ಈ ಡಾಕ್ಟರ್ ಅದಾರಲ್ಲ, ಈ ಕಡೆ ಚೂಡು ಪಪ್ಪ, ಈ ಡಾಕ್ಟರ್ ಅದನಲ್ಲ, ಮೊಸರಿನ ರೇಟು ಎಷ್ಟಂತ ಕೇಳಕತ್ತನ ಪಪ್ಪ.
ಹ್ಞೂ
ಆಟ
ಅಂತೂ ಈ ನನ್ನ ಮಗ ಡಾಕ್ರ, ಅಂತೂ ಈ ನನ್ನ ಮಗ ಡಾಕ್ರ. ನನ್ನ ಮಗಳು ಬಲ್ಸಂಕ್ರಿಗೆ ಬೇಸಂಗ ಮಾಡ್ದಂಗಾಗೇನ್ರಿ. ಅಲ್ಲ ಯವ್ವ ನನ್ನ ಮಗಳ ಬಲ್ಸಂಕ್ರಿ,
ಪಪ್ಪ ಯಪ್ಪ.
ನೀನು ಈ ಡಾಕ್ಟರ್ ಕೂಡ ಇಂಜೆಕ್ಷನ್ ಮಾಡ್ಕೊಳ್ಳೋದು ಒಂದ, ಜಂಗ್ನಕ್ಕ ಪಂಪ್ನಕ್ಕ ಅಂತ ನಾವು ಕುಣಿ ಸನ್ನೆ ಮಾಡೋದ ಒಂದ ನೋಡವ ನನ್ನ ಮಗಳ ಬಲ್ಸಂಕ್ರಿ.
ಹಾ
ಅದಕ್ಕ ಇಲ್ಲಿ ಇಂದ್ರದ್ ಬೇಡ, ನಡಿ ಮೊದ್ಲು ಮನಿಗೋಣ.
ಹಂಗಲ್ಲ ಪಪ್ಪ,
ರೀ ಯಜಮಾನ್ರ, ನಂದೈತಿ. ಏನ್ ಏನ್ ಮಾತಾಡ್ತಿದ್ರಿ ನೀವು? ಈ ಡಾಕ್ಟರ್ ಅಂದ್ರೆ ಯಾರಂತ ತಿಳಿದ್ರಿ ನೀವು?
ಗಂಡ ಸತ್ಕೊಂಡಿವಪ್ಪ.
ನೋಡಿಲ್ಲ ಹೆಂಗ ಹೆಂಗೈತಂತ.
ನನಗ್ ಗೊತ್ತೈತ್ಲಿ ತಮ್ಮ, ನನಗ್ ಗೊತ್ತೈತೆ. ಬರೇ ನೀ ಸಂಧಿ ಸಂಧ್ಯಾಗ ಎಮ್ಮಿ ಇರ್ತಾವಲ್ಲ ಅಂತ ಸೂಜಿ ಮಾಡ ನನ್ನ ಮಗ ಡಾಕ್ಟರ್ ಅನ್ನೋದು ಗೊತ್ತೈತ್ಲಿ.
ನೀ ಯಾವಾಗ ನೋಡಿದ್ದಿ?
ಅಲ್ಲವ ನನ್ನ ಮಗಳ,
ಹೇಳ್ ಪಪ್ಪ ಹೇಳ.
ನಿನ್ ಲಂಗ ಯಾಕ ಮುದುಡ್ ಮುದುಡ್ ಆದಂಗ ಕಾಣ್ತೈತಿ?
ಯಪ್ಪ ಏನ
ನಿನ್ ಲಂಗ ಯಾಕ ಮುದುಡ್ ಮುದುಡ್ ಆದಂಗ ಕಾಣ್ತೈತಿ?
ಏ ಯಪ್ಪ ಅದಕ್ಕೇನಾಗತ್ತೋ, ಸರಿ ಆಯ್ತಲ್ಲ ಅಂತೀನಿ ನೋಡ.
ಪುಟ್ಟೋ ನಿಮ್ಮ ಪೂರ ದಾರಿ ಬಿಟ್ಟಿ ನೀನ.
ಇಲ್ಲಪ್ಪ, ಇನ್ಮೇಲೆ ಬಿಡ್ಬೇಕಂತ ಮಾಡೀನಿ.
ಯವ್ವ ನನ್ನ ಮಗಳು ಬಲ್ಸಂಕ್ರಿ, ನಿನ್ ನಿನ್ನ ಪರ್ಕಾರಕ್ಕೆ ಮುದುಡು ಮುದುಡಿ ಆಗಿಲ್ಲ ಅಂತ ಹೇಳಿ ನೀ ಇಲ್ಲೇ ನಿಂತ್ರ ನಿನ್ನ ಲಂಗದ ಕಾಸಿ ಉಸಿ ನಡ್ದಾಗ ಮಾಡ್ತಾ ನೋಡಿ ಇಂಜೆಕ್ಷನ್ ಇವ ಡಾಕ್ರ.
ಹಾ ಹ್ಮ್
ಅದಕ್ಕ ಇಲ್ಲಿ ನಿಂದ್ರದ್ ಬೇಡ, ನಡಿ ಮೊದ್ಲು ಮನೆಗೆ ಹೋಗೋಣ.
ಅಷ್ಟೊಂದು ಕೆಪಾಸಿಟಿ ಇಲ್ಲ ಬಿಡಪ್ಪ ಇದಕ್ಕೆ.
ಬಾ ಬಾ ಹೋಗೋಣ ಬಾ. ಟಾಟಾ.
ಲೇ
ಇಲ್ಲ ಹಂಗಲ್ಲ ಯವ್ವ, ನಂದು ಇಲ್ಲೈತೆ ಆಡಂದ್ಯ.
ಲೇ ತಮ್ಮ, ನಾವು
ಹಾ ನಾವು
ರೀ ಯಜಮಾನ್ರ, ಸ್ವಲ್ಪ ತಡ್ದಾರ ತಡ್ರಿ, ಅಷ್ಟು ತಡ್ರಿ ತಡ್ರಿ ತಡ್ರಿ, ಸ್ವಲ್ಪ ಅಷ್ಟು ಯಾಕೆ ಅವಸರ ಮಾಡ್ತೀರಿ? ಕಡಿಗೆ ಒಂದೆರಡು ಗುಳಿಗ್ಯಾರ ಕಟ್ ಕಳಿಸ್ತೀನಿ, ಬರ್ರಿ ಬರ್ರಿಲ್ಲ.
ಲೇ ತಮ್ಮ, ನಮ್ ತಕ್ ಗುಳಿಗೆ ಪಳಿಗೆ ತಗನದ್ ಏನಿಲ್ಲ.
ಹಾ ಹ್ಮ್
ಮೊದಲಿಂದ ಎಮ್ಮಿಗೆ ಮಾಡೋ ಸೂಜಿ ದಪ್ಪಂದ ಚೂಪ್ ಐತಿಲ್ ನೋಡ್ಕ, ನಾವ್ ಇನ್ನೇನ್ ಬರ್ತೇವೆ.
ನಮ್ಮಪ್ಪ ಆಯುರ್ವೇದಿಕ್ ಡಾಕ್ಟರ್ ಗೊತ್ತಿಲ್ಲೇನ? ಒಂದು ನೈಂಟಿ ಹೊಡೆದ್ರ ಟಾ ಸಾಕ.
ಹಂಗ
ಎಂತ ಜ್ವರ ಚಳಿ ಇದ್ರ ಹಂಗ ಹೋಕ್ಕವ ಮರಯ್ಯ. ಪಾಪ ನಡಿ ಹೋಗೋಣ.
ನಡಿ ಮಗಳ, ಹೋಗಂಬ ಮಗಳ.
ಟಾಟಾ.
ಎಲ್ಲ ಮಗನ ಬಬಲಾದಿ ಶಿವ ಪೂಜೆ ಕರಡಿ ಬಂದಂಗ್ ಬಂದ್ ಮಾಡ್ದಿವ ನನ್ನ ಕೆಲಸ ಮುರಾಬಟ್ಟಿ. ಇನ್ನು ಮೂರ ನಿಮಿಷ ತಡ ಮಾಡಿ ಬಂದಿದ್ರ ನೋಡ್ತಿದ್ದಿಲ್ಲೇ ನಿನ್ನ ಮಗಳ ಬನಶಂಕರಿ ಸುದ್ದಿನ. ಹಗೂರ್ಕ ನನ್ನ ಸೂಜಿ ಚುಚ್ಚಿ ಮದ್ದು ಬರೋ ಎಣ್ಣೆ ಏರ್ಸಿ ಇನ್ನು ಮೂರಾ ತಿಂಗಳದಾಗ ನಿನ್ನ ಮಗಳ ಕೈಗೊಂದು ಪಾಪ ಕೊಟ್ಟು ಮಾಡ್ತಿದ್ದಿಲ್ಲೇ ನಿನ್ನ ತಾತನ್ನ.
ಆರ್ ಸಿ ಬಿ ಟೀಮ್ಮ ಯಾರಿಗಿಲ್ಲ ಕಮ್ಮ, ಈ ಸಲ ಕಪ್ಪು ಹೊಡೆದೈತಿ ತಮ್ಮ. ಹನ್ನೊಂದ ಮಂದಿ ನಾವು ಹಗರಿಲ್ಲ ತಮ್ಮ, ಈ ಸಲ ಕಪ್ಪು ನಾವು ಹೊಡೆದಿವೆ ತಮ್ಮ. ಆರ್ ಸಿ ಬಿ ಟೀಮ್ಮ ಯಾರಿಗಿಲ್ಲ ಕಮ್ಮ, ಈ ಸಲ ಕಪ್ಪ ಹೊಡೆದಿವಿ ತಮ್ಮ. ಹನ್ನೊಂದ ಮಂದಿ ನಾವು ಹಗರಿಲ್ಲ ತಮ್ಮ, ಈ ಸಲ ಕಪ್ಪು ನಾವು ಹೊಡೆದಿವಿ ತಮ್ಮ. ಛೇ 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 ಛೇ, ಸಾಕ್ ಬೇಕಾಗೈತ್ರಿ ಅಪ್ಪ ಈ ನೀರು ಬಿಡ ವಾಟರ್ ಮ್ಯಾನ್ ಕೆಲಸ. ಯಾಕಂದ್ರ ಈ ಕೆಮ್ಮಣ್ಣ ಕುಣಿಗ್ ಬಿಟ್ರ ನಮ್ಮ ಹಳೆ ಓಣಿಗ್ ಬಿಟ್ಟಿಲ್ಲ ಅಂತಾರ್ರಿ. ಹಳೆ ಓಣಿ ಬಿಡ್ತೆ ಅಂದ್ರ ಕೆಮ್ಮಣ್ಣ ಕುಣಿಗ್ ಬಿಟ್ಟಿಲ್ಲ ಅಂತಾಳ್ರಿ. ಹತ್ಲಾಗಿಂದ ನಮ್ ಬಡಿಯಂ ಬರ್ತಾಳ್ರಿ. ಬಂದು ನಮ್ಮ ಲೋ ಮೇನ್ ಬಸ್ತಿ ನಡು ನಸಗ್ನ್ಯಾಗ ನಮ್ಮ ಓಣಿಗ್ ನೀರ್ ಬಿಡಲ್ಲ ಅಂತಾಳ. ಮತ್ ಇತ್ಲಾಗಿಂದ ಹೋಗ್ಬೇಕ್ ಬರ್ತಾಳ್ರಿ ಗರ್ಚಿನಾಗವ. ಬಂದ್ ಏನಂತ ಗೊತ್ತನ್ರಿ, ನನಗ ಭಾಷೆ ಕಂಪಿ ಐತಳ್ರಿ. ಏನಪ್ಪ ಅಂದ್ರ, ಲೋ ಬಾಡ್ಕೋ ಮೇನ್ ಬಸ್ತಿ, ನಮ್ಮ ಓಣಿಗ್ ನೀರ್ ಬಿಡ್ತೀಯೋ ಇಲ್ಲ ನಿನ್ ಕೆಲ್ಸದಿಂದ ಡಿಸ್ಮಿಸ್ ಮಾಡ್ಲಿ ಅಂತಾಳ್ರಿ. ಹಿಂಗಾದ್ರ ನಾವು ವಾಟರ್ ಮ್ಯಾನ್ ನೌಕರಿ ಹೆಂಗ್ ಮಾಡ್ಬೇಕಪ್ಪ ಅಂತೀನ್ರಿ. ಬೇಕಾರ ನಾನ್ ಸುಳ್ಳು ಹೇಳಿದ್ರ ಇಲ್ಲಿ ವಾಟರ್ ಮ್ಯಾನ್ ನನ್ನ ಬದನಲ್ಲ, ಆತನ್ ಕೇಳಿ ನೋಡ್ರಿ ಬೇಕಾರ ಗೊತ್ತಾಗತ್ತ. ಓ ಹೋ ಹೋ, ನಮಸ್ಕಾರ ರೀ ಡಾಕ್ಟರ್ ಬದಾಮಿ ಅವ್ರ, ನಿಮ್ಮ ಸರ್ವಾಂಗಕ್ಕೂ ನಮ್ದೊಂದು ನಮಸ್ಕಾರ.
ನಮಸ್ಕಾರಪ್ಪ ವಾಟರ್ ಮಾನ್ ಮೇನ್ ಬಸ್ತಿ.
ಅಲ್ರಿ ಡಾಕ್ಟ್ರ, ಇಲ್ಲಿ ನಿಮ್ ಕಡೆ ಯಾವ್ದಾದ್ರು ಚುಚ್ಕೊಳಕ್ ಹುಡುಗಿ ಬಂದಿತ್ತೇನ್ರಿ?
ಈ ವಾಟರ್ ಮಾನ್ ಮೇನ್ ಬಸ್ತಿಗೆ ಹುಡುಗ್ಯಾರ ಹುಚ್ಚಿಡ್ದಂಗೆ ಕಾಣ್ತೈತಿ. ಲೇ ಅಪ್ಪ ಮೇನ್ ಬಸ್ತಿ ಅಂತೇವಲ್ಲ ನಿಮ್ಮಂತಾರ ನೌಕರಿ ಮಾಡ್ರೆ ಕೇಳಬಾರ್ದು ಹೇಳ್ಬರ್ಲಿ ಅಪ್ಪ.
ಯಾಕ್ರಿ ಯಾಕೆ ಕೇಳ್ಬಾರ್ದು? ನಾವೇನು ಒಟ್ಟಿಗೇನ ಕೋಳು ಗೀಳೇನೇನ್ ಸಗಣಿ ಗಿಗಣಿ ಏನ್ ತಿಂತೀವೇನ?
ಲೇ ಮೇ
ಯಾಕೆ ಯಾಕೆ ಕೇಳ್ಬಾರ್ದು ಅಂತೀನಿ.
ಲೇ ಮೇನ್ ಬಸ್ತಿ ಅಂತವೆಲ್ಲ ಕೇಳಿದ್ರ ನಿಮ್ಮ ನೌಕರಿಂದ ಡಿಸ್ಮಿಸ್ ಮಾಡ್ತಾರಲೇ.
ನೋಡಪ್ಪ ಮೇನ್ ಬಸ್ತಿ, ನಮ್ಮನ್ನ ನೌಕರಿಂದ ಡಿಸ್ಮಿಸ್ ಸರ ಮಾಡ್ಲಿ ಗಿಸ್ಮಿಸ್ ಸರ ಮಾಡ್ಲಿ, ಒಮ್ಮೆ ಆ ಹುಡುಗಿ ನನ್ನ ನಳದ ಬುಡಕ್ ಕೊಡ ಇಡ್ತಪ್ಪ ಅಂದ್ರ ಸಾಕ್ ನೋಡ.
ಲೇ ಅಪ್ಪ ಮೇನ್ ಬಸ್ತಿ, ಆ ಹುಡುಗಿ ಒಮ್ಮೆ ನಿನ್ನ ನಾಳದ ಬುಡಕ್ ಒಣ ಇತ್ತಪ್ಪ ಅಂದ್ರೆ ಸಾಕ, ಟ್ಯಾಂಕ್ ಖಾಲಿನೇ ಆಕೈತಿ. ಯಾವಾಗ ಏನ್ ಮಾಡ್ತಿದ್ಯಾ?
ಅದೇಂಗ್ ಕಾಲಾಕೈತ್ರಿ, ಅದೇಂಗ್ ಕಾಲಾಕೈತಿ? ನಮ್ಮ ಮನೆ ಬಗ್ಲ ಜೆ ಜೆ ಎಂ ಟ್ಯಾಂಕ್ ಐತಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಹಂಗ ಹರಿತಾನ ಇರ್ತೈತಿ. ಅದ್ ಹೆಂಗ್ ಕಾಲಾಕೈತಿ ಅಂತೀರಿ ನೀವು?
ನೋ ನೋಡಪ್ಪ ಮೇನ್ ಬಸ್ತಿ, ಆ ಹುಡುಗ ಒಮ್ಮೆ ಏನ್ರ ನಿನ್ನ ಒಂದು ಕಣ್ಣು ಸೊನ್ನೆ ಮಾಡಿ ಯಾರು ಹೊಡಿತಪ್ಪ ಅಂದ್ರೆ ಸಾಕ, ನೀ ನೌಕರಿ ಮಾಡಿದ್ದೆಲ್ಲ ಪಗರ ಆಕಿಗೆ ಕೊಡ್ಬೇಕಾಕೈತಿ. ಅವಾಗ ಏನ್ ಮಾಡ್ತೀಯ?
ನೋಡಪ್ಪ ಡಾಕ್ಟ್ರ, ನನ್ನ ನೌಕರಿ ಪಗಾರ ಅಷ್ಟೇ ಅಲ್ಲ, ಅವಳಿಗಾಗಿ ನಮ್ಮ ಒಂದು ಗೃಹಲಕ್ಷ್ಮಿ ಐತಲ್ಲ, ಎರಡ್ ಸಾವಿರ ರೂಪಾಯಿ ಬರ್ತೈತಲ್ಲ, ಎರಡ್ ಸಾವಿರ ರೂಪಾಯಿ ಅದು ಹೋದ್ರೂ ಪರವಾಗಿಲ್ಲ. ನಮ್ಮ ಅಪ್ಪಂದ ಐದು ಎಕರೆ ಐತಲ್ಲ, ಐದು ಎಕರೆ ಅದು ಹೋದ್ರೂ ಪರವಾಗಿಲ್ಲ. ಮೊದಲ ನಾನು ಶಾಸ್ತ್ರಿ ಮಗನದು ಗೊತ್ತೈತಲ್ಲ ನಿನಗ?
ಗೊತ್ತೈತಿಲ್ಲ ಅಪ್ಪ, ನೀನು ಶಾಸ್ತ್ರಿ ಮಗನದ, ನಾನು ಯಾರನ್ನೋದು ನಿನಗೆ ಗೊತ್ತೈತಿಲ್ಲಲೇ?
ಗೊತ್ತೈತ್ರಿ ನನಗ, ಗೊತ್ತೈತಿ. ಒಂದ ಸೂಜಿಲ ಬೆಳತನ ಎಣ್ಣೆ ಏರ್ಸ ನೆಪದಾಗ ನೀರು ಚುಚ್ಚಿ ಹುಡುಗಿಯರಿಗೆ ಚೂಜಿ ಮಾಡೋ ಡಾಕ್ಟರ್, ಸ್ಪೆಷಲಿಸ್ಟ್ ಡಾಕ್ಟರ್ ಅನ್ನೋದು ಗೊತ್ತೈತಿ ನಮಗೆ. ಅದಿರ್ಲಿ ಬಿಡು ಮೇನ್, ಅದಿರ್ಲಿ ಬಿಡು ಬಾದಾಮಿ. ಆ ಹುಡುಗಿ ನಿಮ್ಮ ಹತ್ರ ಚುಚ್ಕೊಳಕ್ ಬಂದಾಗ ವಿಚಾರಿಸ್ಕೊಳ್ಳೋಣ. ಮಾಡಿ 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 ನಮ್ಮ ಬಲಿಗೆ ಬೀಸ್ಕೊಂಬಿಡ ನೋಡಪ್ಪ.
How
ಇಂದಿನಿಂದ ನಾನು ಸರ್ಕಾರಿ ನೌಕರಿ ಅಲ್ಲ, ನೀ ಡಾಕ್ಟರ್ ಬಾದಾಮಿ ಅಲ್ಲ ನೋಡಪ್ಪ.
ಹಾ ಹೌದ್ಲಪ್ಪ ಮೇನ್ ಬಸ್ತಿ.
ಇಂದಿನಿಂದ ನಾ ಇಬ್ರು ದೋಸ್ತ್ರ, ನಮ್ಮಿಬ್ಬರದು ದಾರಿ ಒಂದ.
ಓಲಿದ
ಆ ಬನ್ಶಂಕರನ ಹೋಲಿಸ್ಕೊಳ್ಳೋದ ನಮ್ದು ಒಂದ ಕೆಲಸ ನೋಡಪ್ಪ.
ಓಲಿದರ ಓಲಿಲಿ, ಒದ್ದರ ಒದಿಲಿ, ಒಲಿದ್ರು ನಮ್ಮವರ, ಒಲ್ಲಿ ಅಂದ್ರು ನಮ್ಮವರ. ಒಲ್ಲಿ ಅಂದ್ರೆ ಕುಂತಾರಲ್ಲ ನಮ್ಮ ದೋಸ್ತ್ರ, ಅವ್ರ ಪಾಲ್ ದೋಸ್ತ ಅವ್ರ.
ನೋಡಪ್ಪ ಡಾಕ್ಟರ್ ಬಾದಾಮಿ, ಒಲಿದ್ರ ಒಲಿಲ ಒಲಿದ್ರ ಬಹುಮಾನ, ಒಲಿಲಾರ್ದವ್ರಿಗೆ ಐತಲ್ಲ ಗಿವ್ಮಾನ. ಬಾಲ್ಯ ದೋಸ್ತ, ಅಕ್ಕಿಗೆ ಬಲಿ ಹೋಗದ ನಮ್ಮ ಆದಿಗೆ ತರ ನಡಿ.
ಹಂಗಾದ್ರ ತಡ್ಯಾಕ್ ದೋಸ್ತ, ಚಲೋ ಮಾಡು ಒಂದು ಹಾಡು.
ಅಬಾ ಬಾಬಾ, ನೀವ ಹಿಂಗ್ ಕೇಳ್ತೀರ ಅಂದ್ರೆ ನಾವ್ ಯಾಕೆ ಬಿಡ್ಬೇಕ್ರಿ? ಹೊಡ್ರಿ ಹೊಡ್ರಿ ಹೊಡ್ರಿ, ಡ್ಯಾನ್ಸ್ ಹೋ ಮರಿಯ ಡ್ಯಾನ್ಸ್.
ಏನ? ಹಾ.
ಓ ಗೆಳೆಯ, ಜೀವದ ಗೆಳೆಯ, ನಿಂದು ಬಾನ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು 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 ಕುಚುಕು, ನೀನು ಚಡ್ಡಿ ದೋಸ್ತಿ ಕಣು ಕುಚುಕು, ದೋಸ್ತಿ ಮೇಲೆ ಕೋಪ ಬೇಡ ಕುಚುಕು. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾನ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು ಕುಚುಕು ಕುಚುಕು, ಹೇ ಕುಚುಕು ಕುಚುಕು ಕುಚುಕು, ಹೇ.